ರಾತ್ರಿ ಸುಮಾರು 7 ಗಂಟೆ. ಮೋಡ ಕವಿದ ವಾತಾವರಣ. ಬೆಂಗಳೂರಿನ ಅಲ್ಲಲ್ಲಿ ಧಾರಾಕಾರ ಆಲಿಕಲ್ಲು ಸಹಿತ ಮಳೆಯಾಗುವ ಸಾಧ್ಯತೆ ಎಂದು ಬಸ್ ಸ್ಟ್ಯಾಂಡಿನ ಸೀಲಿಂಗ್ಗೆ ಜೋತು ಬಿಟ್ಟಿದ್ದ ಟಿವಿಯಲ್ಲಿ ನಿರೂಪಕಿಯೊಬ್ಬಳು ಹೇಳುತ್ತಿದ್ದಳು. ಮಳೆಯ ವಾತಾವರಣ ಜೊತೆಗೆ ತಂಗಾಳಿಯ ಪಿಸುಮಾತು ಪರಿಸರದಲ್ಲಿ ಹೊಸ ಬಗೆಯ ಆಹ್ಲಾದವನ್ನು ಪಸರಿಸಿತ್ತು. ಎರಡೂ ಕೈಗಳನ್ನು ಅಡ್ಡಕ್ಕೆ ಚಾಚಿ ಎದೆಯಗಲಿಸಿ ಮುಖವನ್ನು ತಂಗಾಳಿಯ ಮಡಿಲಿಗೆ ಇಟ್ಟರೆ ಆಹಾ, ಸ್ವರ್ಗದಲ್ಲಿದ್ದಷ್ಟು ಆನಂದ. ನಿಧಾನವಾಗಿ ಕತ್ತಲು ಬೆಳಕಿನ ಕಣ್ಣಾಮುಚ್ಚಾಲೆ ಶುರುವಾಗಿತ್ತು. ಕತ್ತಲು ಬೆಳಕನ್ನು ಬೆನ್ನಟ್ಟಿ ಹೊರಟಿತ್ತು. ಅದಕ್ಕೆ ಗೊತ್ತಿಲ್ಲದ ಹಾಗೆ ಕತ್ತಲು ಮಾಯವಾಗಿತ್ತು. ಆಗತಾನೇ ಬೀದಿ ದೀಪಗಳು ಉರಿಯಲೋ ಬೇಡವೋ ಎಂದು ಮೀನಮೇಷ ಎಣಿಸುತ್ತಾ ಹತ್ತಿಕೊಳ್ಳುತ್ತಿದ್ದುವು. ಅಲೆಮಾರಿ ನಾಯಿಗಳು ಬಿಡಾರ ಸೇರುತ್ತಿದ್ದುವು. ವಿದ್ಯಾವಂತರು ಎಂದು ಕರೆಯಲ್ಪಡುವ ಜನ ಬಸ್ ಸ್ಟ್ಯಾಂಡಿನ ಉದ್ದಕ್ಕೂ ತಮ್ಮ ತಮ್ಮ ಮೊಬೈಲುಗಳಲ್ಲಿ ಮುಳುಗಿ ಹೋಗಿದ್ದರು. ನಾನು ತಂಗಾಳಿ ಹೊತ್ತು ತಂದ ನೆನಪುಗಳ ಜಾತ್ರೆಯಲ್ಲಿ ಕಳೆದು ಹೋಗಿದ್ದೆ. ಅತಿ ಅವಸರವಸರವಾಗಿ ಗೋಣಿಚೀಲ ಹೊದ್ದು ಓಡುವ ಧಾಟಿಯಲ್ಲಿ ಬಂದ ಇಳಿ ವಯಸ್ಸಿನ ಅಜ್ಜನೊಬ್ಬ ನನ್ನ ನೆನಪುಗಳ ಅಣೆಕಟ್ಟಿಗೆ ಬಾಗಿಲನ್ನು ಜಡಿದುಬಿಟ್ಟ. ಮೊಬೈಲಲ್ಲಿ ಮುಳುಗಿದ್ದ ಜನ ಅವನ ಕಡೆ ಕೆಕ್ಕರಿಸಿ ನೋಡಿ ಮತ್ತೆ ತಮ್ಮ ಮೊಬೈಲುಗಳಲ್ಲಿ ಹುದುಗಿಕೊಂಡ್ರು. ಬಾಡಿದ ಹೂವಿಗೆ ನೀರು ಚುಮುಕಿಸುವ ಹಾಗೆ ತುಂತುರು ಮಳೆ ಶುರುವಾಗಿತ್ತು. ಸ್ವಲ್ಪ ಕತ್ತಲಾಗಿತ್ತು. ಮನುಷ್ಯರನ್ನು ಸಾಗಿಸುವ ಯಂತ್ರಗಳು ಎಡಬಿಡದೆ ದೀಪ ಬೆಳಗಿಸಿಕೊಂಡು ರೊಯ್ಯ ರೊಯ್ಯ ಎಂದು ಓಡಾಡುತ್ತಿದ್ದವು. ಬರುಬರುತ್ತಾ ಮಳೆ ಜೋರಾಗತೊಡಗಿತು. ಮಳೆಯ ರಭಸಕ್ಕೆ ಸಂದಿಗೊಂದಿಯಲ್ಲಿ ಕುಳಿತ ಕಸವೆಲ್ಲ ರಸ್ತೆಗೆ ಬಂದಿತ್ತು. ಮನದ ಯಾವುದೋ ಮೂಲೆಯಲ್ಲಿ ಬೆಚ್ಚಗೆ ಮಲಗಿದ್ದ ಭಾವನೆಗಳೆಲ್ಲ ಅಣೆಕಟ್ಟು ಸೀಳಿದಾಗ ಧುಮಿಕ್ಕುವ ನೀರಿನಂತೆ ಒಂದೇ ಸಮನೆ ಮನದ ತಟಕ್ಕೆ ಬಡಿಯ ಹತ್ತಿದ್ದವು. ಅವತ್ತು ಸಂಜೆ ಎಂದಿನಂತೆ ನಾನು ಮತ್ತು ನನ್ನ ಮುದ್ದು ತಂಗಿ ನಮ್ಮ ಕೆಲಸ ಮುಗಿಸಿ ನಮ್ಮ ಬಿಡಾರದತ್ತ ನಡೆದಿದ್ದೆವು. ಕೆಲಸ ಅಂದ್ರೆ ನಮಗೇನು ಕೈತುಂಬಾ ಸಂಬಳ ಬರುವ ಯಾವ ಕೆಲಸನೂ ಇಲ್ಲ. ಹೆಚ್ಚು ಕಡಿಮೆ ದಿನಪೂರ್ತಿ ಖಾಲಿ ಇರುವ ಉದರದಲ್ಲಿ ಏನಾದರೂ ಬಿದ್ದರೆ ಸಾಕು ಎನ್ನೋ ಸ್ಥಿತಿ. ನನಗೆ 14 ವರ್ಷ, ನನ್ನ ತಂಗಿಗೆ 8 ವರ್ಷ. ಅಪ್ಪ ಅಮ್ಮ ಯಾರು ಅಂತ ಸರಿಯಾಗಿ ನೆನಪಿಲ್ಲ. ಅವತ್ತು ಕೂಡ ಮೋಡ ಕವಿದಿತ್ತು, ಬಾನಿನಲ್ಲೂ ನಮ್ಮ ಬಾಳಿನಲ್ಲೂ. ತುಂತುರು ಮಳೆ ಆಗಲೇ ತನ್ನ ಹನಿಗವನ ವಾಚನ ಶುರು ಮಾಡಿತ್ತು. ಭಾರೀ ಮಳೆಯಾಗುವ ಸಾಧ್ಯತೆ, ಯಾರೂ ಮನೆ ಬಿಟ್ಟು ಹೊರಗೆ ಬರಬಾರದೆಂದು ಹವಾಮಾನ ಇಲಾಖೆಯಿಂದ ಎಚ್ಚರಿಕೆ ಎಂಬ ಸಂದೇಶವೊಂದು ಗೂಡಂಗಡಿಯಲ್ಲಿ ಇಟ್ಟಿದ್ದ ರೇಡಿಯೋದಿಂದ ತೇಲಿ ಬರುತ್ತಿತ್ತು. ನಾವು ಒಂದು ಕ್ಷಣ ಮುಖಾಮುಖ ನೋಡಿಕೊಂಡೆವು. ಹೇಳಲಾಗದ ಎಷ್ಟೋ ಮಾತುಗಳನ್ನು ಮುಖದ ಪರದೆಯ ಮೇಲೆ ಎರ್ರಾಬಿರ್ರಿ ಗೀಚಿದಂತೆ ತೋರುತ್ತಿತ್ತು.
ಸುಮ್ಮನೆ ನಕ್ಕುಬಿಟ್ಟೆವು ಗೆರೆಗಳನ್ನು ಅಳಿಸುವ ನೆಪದಲ್ಲಿ. ತಂಗಿ ಬ್ರೆಡ್ಡಿನ ಪ್ಯಾಕೆಟನ್ನು ಹೊಟ್ಟೆಯೊಳಗೆ ಎಳೆದುಕೊಂಡು ಅದರಲ್ಲಿ ಅಡಗಿಸಿದಳು, ಮಳೆಗೆ ನೆನೆಯದಂತೆ. ಬೇಕರಿಯವನೊಬ್ಬ ಇವತ್ತು ಬೂಸ್ಟು ಹಿಡಿದು ಹಾಳಾಯಿತೆಂದು ಬ್ರೆಡ್ ಪ್ಯಾಕೆಟ್ ಒಂದನ್ನು ತೊಟ್ಟಿಗೆ ಎಸೆದ. ಇದಕ್ಕೆ ಕಾದಿರುವಂತೆ ನಾಯಿಯೊಂದು ಓಡಿಬಂದು ಅದಕ್ಕೆ ಬಾಯಿ ಹಾಕಿಯೇ ಬಿಟ್ಟಿತು. ಅದನ್ನ ನೋಡುತ್ತಾ ನಿಂತ ನಮಗೆ ಹೊಟ್ಟೆಗೆ ನಿನ್ನೆಯಿಂದ ಏನೂ ಬಿದ್ದಿಲ್ಲ ಎಂದು ನಿತ್ರಾಣ ಕಳೆದುಕೊಂಡ ಕಾಲುಗಳು ಸೂಚಿಸುತ್ತಿದ್ದವು. ಹಾಗೂ ಹೀಗೂ ಮಾಡಿ ಆ ನಾಯಿಗೆ ಕಲ್ಲೆಸೆದು ಓಡಿಸಿ ಆ ಪ್ಯಾಕೆಟನ್ನು ತೆಗೆದುಕೊಂಡೆವು. ಅದರಲ್ಲಿ ಚೆನ್ನಾಗಿರುವ ಬ್ರೆಡ್ಗಳನ್ನು ತೆಗೆದಿರಿಸಿ ಉಳಿದ ಚೂರುಪಾರಿನಲ್ಲಿ ಹೊಟ್ಟೆ ತಣಿಸಿಕೊಂಡೆವು. ಆ ಚೆನ್ನಾಗಿರುವ ಬ್ರೆಡ್ಡುಗಳು ಹೊಟ್ಟೆಯ ಒಳಗಡೆ ಹೋಗುವ ಅವಕಾಶಕ್ಕಾಗಿ ಕಾಯುತ್ತಾ ತಂಗಿಯ ಹೊಟ್ಟೆಯ ಹೊರಗಡೆ ಬೆಚ್ಚಗೆ ಮುದುಡಿ ಮಲಗಿದ್ದವು. ಒಬ್ಬರ ನೋವಲ್ಲಿ ಇನ್ನೊಬ್ಬರ ಖುಷಿ. ಇದೇ ಜೀವನಾನ? ಮಳೆ ಸ್ವಲ್ಪ ಜೋರಾಯಿತು. ವಾಹನಗಳ ಆರ್ಭಟ ಇನ್ನೂ ಜೋರಾಯಿತು. ಕತ್ತಲು ರಸ್ತೆ ಮತ್ತೆ ಮಳೆಗಳ ಜಂಟಿ ಪ್ರೇಮಕಥನಕ್ಕೆ ಭೂಮಿಯದು ನಾಚಿ ನೀರಾಗಿತ್ತು. ಶಿವನ ಮೂರನೇ ಕಣ್ಣು ತಮಗೇ ಇದ್ದವರಂತೆ ಕಣ್ಣು ಚುಚ್ಚುವ ಬೆಳಕನ್ನು ಹಾಕಿಕೊಂಡು ವಾಹನಗಳ ವಾರಸುದಾರರು ಯಮವೇಗದಲ್ಲಿ ಹಾರ್ನುಗಳ ಭಜನೆ ಮಾಡುತ್ತಾ ತೀರ್ಥಯಾತ್ರೆಗೆ ಹೊರಟಿದ್ದರು. ನಮಗೋ ಪ್ರತಿ ಸಲ ನಮ್ಮ ಮೇಲೆ ಅವರ ಬೆಳಕು ಬಿದ್ದಾಗ ನಮ್ಮ ಹರಿದ ಬಟ್ಟೆಯಿಂದ ನಮ್ಮ ಕಠೋರ ಜಗತ್ತು ಕಾಣದಿರಲೆಂದು ಅದಕ್ಕೆ ಮುಸುಕು ಹಾಕುವ ಅನಿವಾರ್ಯತೆ. ಇವತ್ತು ಬೆಳಗ್ಗೆ ತಾನೇ ಭಿಕ್ಷೆ ಬೇಡಲು ಹೋಗಿ ಏಟು ತಿಂದ ನೆನಪುಗಳು ಬುತ್ತಿ ಬೆನ್ನ ಮೇಲೆ ಅಚ್ಚಾಗಿ ಉಳಿದಿದೆ. ಆ ಅಚ್ಚಿನ ಮೇಲೆ ಇವರು ಸಿಡಿಸುವ ಕೊಳಚೆ ನೀರಿನ ಅಭಿಷೇಕ ಬೇರೆ. ಯಾರಿಗೆ ಹೇಳೋದು ನಮ್ಮ ನೋವು? ನಾನಿದ್ದೇನೆ, ಹೆದರಬೇಡ ಎಂದು ತಂಗಾಳಿ ಸೋಕಿ ಸಾಂತ್ವನ ಹೇಳುತ್ತಿತ್ತು. ಆ ಒಂದು ಮಳೆಗಾಲ ನಮ್ಮ ಜೀವನದಲ್ಲಿ ಸುಗ್ಗಿಕಾಲ ತರುವುದೆಂದು ನಾವೆಂದೂ ಎಣಿಸಿರಲಿಲ್ಲ. ಎದುರಿಗೆ ಮರವೊಂದು ಕಂಡಿತು. ತಕ್ಷಣ ಓಡಿ ಹೋಗಿ ಅದರ ಕೆಳಗೆ ನಿಂತೆವು. ತಂಗಿ ಮಳೆಯೊಡನೆ ಆಟ ಆಡಲು ಆತುರ ಪಡುತ್ತಿದ್ದಳು. ನಾನೇ ಜ್ವರಾಗಿರ ಬಂದರೆ ಏನು ಗತಿ ಎಂದು ಬೇಡ ಎಂದು ಗದರಿಸಿದೆ. ಮಗೀನ ಮಳೆಯಾಗ ಆಡಕ್ ಬಿಡ್ಬ್ಯಾಡ್ರಿ ಎಂದು ಪಕ್ಕದಲ್ಲಿ ನಿಂತ ತಾಯಿಯೊಬ್ಬಳು ಮೊಬೈಲ್ನಲ್ಲಿ ಹೇಳುತ್ತಿದ್ದಳು. ಸ್ವಲ್ಪ ಹೊತ್ತಿಗೆ ಮಳೆ ಕಡಿಮೆಯಾಯಿತು. ಇನ್ನೂ ನಿಂತರೆ ಬಿಡಾರ ತಲುಪುವುದು ಕಷ್ಟ ಎಂದು ಜಾಗ ಖಾಲಿ ಮಾಡಿದೆವು. ಸ್ವಲ್ಪ ದೂರ ನಡೆದ ಮೇಲೆ ಹತ್ತಿರದಲ್ಲಿ ಶಾಲೆಯೊಂದು ಕಂಡಿತು. ಬಿಡಾರ ಬೇರೆ ದೂರ, ಕತ್ತಲು ಬೇರೆ ಆಗಿತ್ತು. ಎಲ್ಲಕ್ಕಿಂತ ಮಿಗಿಲಾಗಿ ತಂಗಿ ಬೇರೆ ಇದ್ದಳು ಜೊತೆಯಲ್ಲಿ. ಹಾಗಾಗಿ ಇವತ್ತು ಅಲ್ಲೇ ಶಾಲೆಯಲ್ಲಿ ಮಲಗಿ ಬೆಳಗ್ಗೆ ಬೇಗ ಎದ್ದರಾಯಿತೆಂದು ಆ ಕಡೆ ನಡೆದೆವು. ಮರದ ಆಸರೆಗೆ ನಿಂತರೂ ಕೂಡ ನಾವು ಒದ್ದೆಯಾಗಿದ್ದೆವು. ಅಲ್ಲೇ ಶಾಲೆಯ ಮುಂದೆ ಇಳಿಬಿಟ್ಟ ಹೆಂಚಿನ ಛಾವಣಿಯ ಕೆಳಗೆ ಮಲಗಿದೆವು. ನನ್ನನ್ನೇ ತಲೆದಿಂಬು ಮಾಡಿಕೊಂಡು ತಂಗಿ ಆಗಲೇ ನಿದ್ದೆಗೆ ಜಾರಿದ್ದಳು. ನಾನೇನೋ ಯೋಚನೆಯಲ್ಲಿದ್ದೆ. ಹೇಗಾದರೂ ಮಾಡಿ ನನ್ನ ತಂಗಿನ ಓದಿಸ್ಬೇಕು, ದೊಡ್ಡ ವ್ಯಕ್ತಿ ಮಾಡಬೇಕು.
ರಾಮಣ್ಣ ಆ ಶಾಲೆಯ ವಾಚ್ಮನ್. ದಿನಾ ಬೆಳಗ್ಗೆ ಎಲ್ಲರಿಗಿಂತ ಮೊದಲು ಬಂದು ಶಾಲೆಯ ಗೇಟ್ ತೆಗೆಯುವವನೇ ಅವನು. ಹೀಗೆ ಶಾಲೆಯ ಪ್ರತಿ ಕೊಠಡಿಯ ಬಾಗಿಲು ತೆಗೆಯುತ್ತಾ ಬರುತ್ತಿದ್ದವನಿಗೆ 10ನೇ ತರಗತಿಯ ಕೊಠಡಿಯ ಮುಂದೆ ಯಾರೋ ಇಬ್ಬರು ಮಕ್ಕಳು ಮಲಗಿರುವುದು ಕಂಡಿತು. ರಾಮಣ್ಣ ಸ್ವಲ್ಪ ಮೃದು ಸ್ವಭಾವದವನು. ಗದರಿಸಿ ಬೆದರಿಸಿ ಮಾತಾಡಿ ಅವನಿಗೆ ಗೊತ್ತಿಲ್ಲ. ಅವರ ಹತ್ತಿರ ಹೋಗಿ ಎಬ್ಬಿಸೋಣವೆಂದು ಹೋಗಿ ಅವರ ಮೈ ಮುಟ್ಟಿದವನು ಕರೆಂಟ್ ಶಾಕ್ ಹೊಡೆದವನಂತೆ ಕೈ ಹಿಂದಕ್ಕೆ ತೆಗೆದುಕೊಂಡನು. ಅವರಿಬ್ಬರ ಮೈ ಜ್ವರದಿಂದ ಸುಡುವ ಕೆಂಡದಂತಾಗಿತ್ತು. ತಕ್ಷಣ ತಡಮಾಡದೆ ಅವರಿಬ್ಬರನ್ನು ಮೆಲ್ಲಗೆ ಎಬ್ಬಿಸಿ ಅಲ್ಲೇ ಸಮೀಪ ಮಕ್ಕಳನ್ನು ಶಾಲೆಗೆ ಬಿಡಲು ಬಂದ ಆಟೋ ಕರೆದು ಆಸ್ಪತ್ರೆಯ ಕಡೆಗೆ ನಡೆದ. ದಾರಿಯ ಮಧ್ಯದಲ್ಲಿಯೇ ಪ್ರಾಂಶುಪಾಲರಿಗೆ ಫೋನ್ ಮಾಡಿ ಡ್ಯೂಟಿಗೆ ಲೇಟಾಗಿ ಬರುವೆನೆಂದು ತಿಳಿಸಿದ. ಆಸ್ಪತ್ರೆಯಲ್ಲಿ ಅವರನ್ನು ಪರೀಕ್ಷಿಸಿ ವೈದ್ಯರು ಅಡ್ಮಿಟ್ ಮಾಡಬೇಕೆಂದು ಹೇಳಿದರು. ಸರಿ, ಆದದ್ದು ಆಗಲಿ ಎಂದು ಅವರಿಬ್ಬರನ್ನು ಅಡ್ಮಿಟ್ ಮಾಡಿದ. ಎಷ್ಟೇ ಪ್ರಯತ್ನಪಟ್ಟರೂ ಹಲವು ವರ್ಷಗಳಿಂದ ಮಕ್ಕಳೇ ಆಗದೆ ಕೊರಗುತ್ತಿದ್ದ ರಾಮಣ್ಣನಿಗೆ ಮಕ್ಕಳೆಂದರೆ ಅಚ್ಚುಮೆಚ್ಚು. ಜ್ವರದಿಂದ ಬಳಲುತ್ತಿದ್ದ ಆ ಮಕ್ಕಳನ್ನು ನೋಡಿ ರಾಮಣ್ಣನ ಕರುಳು ಚುರುಕೆನ್ನುತ್ತಿತ್ತು. ರಾಮಣ್ಣ ಹೆಂಡತಿಗೆ ಫೋನ್ ಮಾಡಿ ನಡೆದ ವಿಷಯ ತಿಳಿಸಿದ. ನಾನು ನಿಧಾನವಾಗಿ ಕಣ್ಣು ತೆರೆದೆ. ಸುತ್ತಲೂ ನರ್ಸ್ಗಳ ಓಡಾಟ, ರೋಗಿಗಳ ನರಳಾಟ, ಡಾಕ್ಟರ್ಗಳ ತಪಾಸಣೆ ನಡೆಯುತ್ತಿತ್ತು. ನನಗೆ ಒಂದು ಕ್ಷಣ ಏನೂ ಅರ್ಥವಾಗಲಿಲ್ಲ. ಏನೋ ನೆನಪಾದಂತೆ ಪಕ್ಕಕ್ಕೆ ನೋಡಿದೆ. ಅಲ್ಲಿ ತಂಗಿ ಇರಲಿಲ್ಲ. ನನಗೆ ಗಾಬರಿ. ತಕ್ಷಣ ಮಲಗಿದ್ದ ಬೆಡ್ನಿಂದ ಇಳಿಯಲು ಪ್ರಯತ್ನಿಸುತ್ತಿರುವಾಗಲೇ ಒಬ್ಬ ನಡುವಯಸ್ಸಿನ ಮನುಷ್ಯ ಬಂದು ನನ್ನನ್ನು ತಡೆದ. ನನ್ನ ತಂಗಿಯಲ್ಲಿ ಎಂದು ತಡವರಿಸಿದೆ. ಅವಳು ಇಲ್ಲೇ ನಿನ್ನ ಪಕ್ಕದ ಬೆಡ್ಡಲ್ಲಿ ಮಲಗಿದ್ದಾಳೆ, ನೋಡಲ್ಲಿ ಎಂದನು ಅವನು. ನನಗೆ ದೇವತೆ ಪ್ರತ್ಯಕ್ಷವಾದಷ್ಟು ಖುಷಿಯಾಯಿತು. ನಾನು ನೀವು ಯಾರು ಎಂಬ ಧಾಟಿಯಲ್ಲಿ ಅವರನ್ನು ಕಣ್ಣಲ್ಲೇ ಕೇಳಿದೆ. ನಾನ್ಯಾರು ಅಂತ ನಿನ್ನ ಪ್ರಶ್ನೆ ಎಂದು ಅವನೇ ನನ್ನ ಪ್ರಶ್ನೆಯನ್ನು ಅರ್ಥೈಸಿಕೊಂಡು ಇವತ್ತು ಮುಂಜಾನೆ ನಡೆದ ಕತೆ ಹೇಳಿದ. ನಿಮ್ಮ ಅಮ್ಮ ಅಪ್ಪ ಎಲ್ಲಿ? ಏನು ನಿಮ್ಮ ಕತೆ ಎಂದು ಕೇಳಿದ. ಅಪ್ಪ ಅಮ್ಮ ಅಂದಾಕ್ಷಣ ನನ್ನೆದೆಯ ಮೇಲೆ ಕಲ್ಲು ಎಳೆದಂತಾಯ್ತು. ನಮಗೆ ಅಪ್ಪ ಅಮ್ಮ ಯಾರೆಂದು ಗೊತ್ತಿಲ್ಲ, ನಮಗೆ ನಮ್ಮ ಹೆಸರೇ ಏನೆಂದು ಗೊತ್ತಿಲ್ಲ, ನಮಗೊಂದು ಹೆಸರೇ ಇಲ್ಲ ಎಂದು ನಿಧಾನವಾಗಿ ಹೇಳಿದೆ. ಆತ ಆ ಕಡೆ ತಿರುಗಿ ಕಣ್ಣಲ್ಲಿ ಏನೋ ಬಿದ್ದವರಂತೆ ನಟಿಸಿದ ಹಾಗಾಯ್ತು. ಏನಾದರೂ ಪ್ಲಾನ್ ಮಾಡ್ತಿದ್ದಾನಾ ಅನಿಸ್ತು ಒಂದು ಕ್ಷಣ. ಮರುಕ್ಷಣ ಹಾಗೇನೂ ಇರ್ಲಿಕ್ಕಿಲ್ಲ ಅನ್ನಿಸ್ತು. ನನ್ನ ಕಡೆ ತನ್ನ ಮಗನನ್ನು ನೋಡುವಂತೆ ನೋಡತೊಡಗಿದ. ನಾನು ರಾಮಣ್ಣ ಅಂತ, ಶಾಲೆಯಲ್ಲಿ ವಾಚ್ಮನ್. ನನಗೆ ಮದುವೆಯಾಗಿ ವರ್ಷಗಳೇ ಕಳೆದರೂ ಮಕ್ಕಳಾಗಿಲ್ಲ. ನಿಮ್ಮನ್ನು ಮಕ್ಕಳನ್ನಾಗಿ ಸ್ವೀಕರಿಸಲು ನಿರ್ಧರಿಸಿದ್ದೇನೆ. ನೀವು ಒಪ್ಪಿದರೆ ನಿಮಗೆ ಏನೂ ಕಡಿಮೆ ಆಗದ ಹಾಗೆ ನೋಡಿಕೊಳ್ಳುತ್ತೇನೆ ಅಂತ ನಾನು ಹುಚ್ಚು ಆಶ್ವಾಸನೆ ಕೊಡೋದಿಲ್ಲ. ಆದರೆ ನಿಮಗೆ ಕೊಡಲು ನನ್ನ ಬಳಿ ಯಥೇಚ್ಛ ಪ್ರೀತಿ ಇದೆ, ಮಮತೆ ಇದೆ, ಸಂಸ್ಕಾರವಿದೆ ಎಂದ ಅವನ ಮಾತುಗಳು ಖಾಲಿ ಹಾಳೆಯ ಮೇಲೆ ಬಿಡಿಸಿದ ಬಣ್ಣದ ಚಿತ್ತಾರದಂತೆ ನನ್ನ ಮನಸ್ಸಿನಲ್ಲಿ ಅಚ್ಚಳಿಯದೆ ಮುದ್ರಣಗೊಂಡವು.
ಅಪ್ಪನನ್ನೇ ಕಾಣದ ನಮಗೆ ಅಪ್ಪನ ಪ್ರೀತಿಯನ್ನು, ಅಮ್ಮನ ಮಮತೆಯನ್ನು ಧಾರೆ ಎರೆಯಲು ಬಂದ ಅವನನ್ನು ನೋಡಿ ಅವನ ಮಾತಿಗೆ ಏನು ಹೇಳುವುದೆಂದು ತಿಳಿಯದೆ ಅಪ್ಪ ಎಂದು ತಬ್ಬಿಕೊಂಡು ಅಳತೊಡಗಿದೆ. ನಮ್ಮಪ್ಪ ನಿಮ್ಮಮ್ಮಂಗೆ ಫೋನ್ ಮಾಡುತ್ತೇನೆ ಎಂದು ಹೋದರು. ನಡುನಡುವೆ ಅಳು ಮತ್ತೆ ನಗು ಮತ್ತೊಮ್ಮೆ ಖುಷಿ ಸರದಿಯಂತೆ ಅವರ ಮುಖದಲ್ಲಿ ಮಿಂಚಿ ಮರೆಯಾಗುತ್ತಿದ್ದವು. ನಿಧಾನಕ್ಕೆ ಆಸ್ಪತ್ರೆಯ ಬಲ್ಬುಗಳು ಹತ್ತಿಕೊಂಡವು. ಸಂಜೆಯಾಗಿದ್ದರಿಂದ ರಾಮಣ್ಣ ಆ ಇಬ್ಬರನ್ನು ಮನೆಗೆ ಕರೆದುಕೊಂಡು ಹೋದ. ಅಮ್ಮ ಸಾವಿತ್ರಿ, ನೋಡಮ್ಮ, ನಿನ್ನ ಮಕ್ಕಳು ಬಂದಿದ್ದಾರೆ ಎಂದು ತನ್ನ ಹೆಂಡತಿಯನ್ನು ಕೂಗಿ ಕರೆದ. ಸಾವಿತ್ರಿ ಒಳಗಿನಿಂದ ಅವಸರವಸರವಾಗಿ ಹೊರಗೆ ಓಡಿಬಂದು ಏನೆಂದು ನೋಡಿದಳು. ಮನೆಯ ಮುಂದೆ ಗಂಡನ ಜೊತೆಯಲ್ಲಿ ನಿಂತಿದ್ದ ಎರಡು ಮುದ್ದು ಮುಖಗಳನ್ನು ನೋಡಿ ಅವಳೆದೆ ಉಕ್ಕಿ ಬಂತು. ಅವರಿಬ್ಬರನ್ನೂ ತಬ್ಬಿಕೊಂಡು ಮುತ್ತಿನ ಮಳೆಗರೆದಳು. ಅಮ್ಮನ ಪ್ರೀತಿ ಪ್ರವಾಹಕ್ಕೆ ನಮ್ಮ ಹೃದಯ ಉಕ್ಕಿ ಬಂತು. ಮಳೆಯನ್ನೇ ಕಾಣದ ಬರಡು ಭೂಮಿಗೆ ಮಳೆರಾಯ ಆಗಮಿಸಿದಂತಾಯ್ತು. ಯಾರೋ ಭುಜವನ್ನು ಹಿಡಿದು ಅಲುಗಾಡಿಸಿದಂತಾಯ್ತು. ಲೋ, ಯಾವ ಲೋಕದಲ್ಲಿ ಇದ್ದೀಯಾ ನೀನು? ಬಂದು 10 ನಿಮಿಷ ಆಯ್ತು, ನಡಿ ಬೇಗ ಹೋಗೋಣ. ಅಲ್ಲಿ ಅಪ್ಪ ಅಮ್ಮ ನಾವು ಬರೋವರೆಗೂ ಕೇಕ್ ಕಟ್ ಮಾಡೋಲ್ಲ ಅಂತ ಹಠ ಮಾಡ್ತಿದ್ದಾರೆ ಎಂದು ತಂಗಿ ಒಂದೇ ಸಮನೆ ಉಸುರಿದಳು. ಆಕಾಶ ತಿಳಿಯಾಗಿತ್ತು. ಚಂದಿರ ಉದಯಿಸಿದ್ದ. ಆ ಹಾ ಎಂದು ನಾನು ತಡವರಿಸಿ ನೆನಪಿನ ಖಜಾನೆಗೆ ಬೀಗ ಹಾಕಿ ಹೊರಗೆ ಬಂದೆ. ಸರಿ ನಡಿ ಹೋಗೋಣ, ನಾನೇನೋ ಯೋಚನೆ ಮಾಡ್ತಿದ್ದೆ. ಮೂವರು ಕಾರ್ ಸ್ಟಾರ್ಟ್ ಮಾಡಿ ಹೊರಟೆವು. ಈಗ ನಮ್ಮ ಜೊತೆಯಲ್ಲಿ ಬಸ್ ಸ್ಟ್ಯಾಂಡಿನ ಅಜ್ಜ ಜೊತೆಯಾಗಿದ್ದ. ನಾನು ಮತ್ತು ನನ್ನ ತಂಗಿ ಕಷ್ಟಪಟ್ಟು ಓದಿ ಇಬ್ಬರೂ ಒಂದು ಬಹುರಾಷ್ಟ್ರೀಯ ಕಂಪನಿಯಲ್ಲಿ ಒಳ್ಳೆ ಹುದ್ದೆಯಲ್ಲಿದ್ದೇವೆ. ಅಪ್ಪ ಅಮ್ಮ ಕಳೆದುಕೊಂಡ ಮಕ್ಕಳಿಗಾಗಿ ನಮ್ಮದೇ ಒಂದು ಸಂಸ್ಥೆ ಶುರು ಮಾಡಿದ್ದೇವೆ. ಅಪ್ಪ ಅಮ್ಮ ಅದರ ರೂವಾರಿ. ಬಾನಿನಲ್ಲಿ ಮತ್ತೆ ಮಿಂಚು ಮೂಡಿ ಮರೆಯಾಯಿತು.